ಹಾಯ್, ನಮಸ್ಕಾರ. ಇವತ್ತು ಕ್ರಿಸ್ಪಿಯಾಗಿ ಚಿರೋಟಿ ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನಿಲ್ಲಿ ಫಸ್ಟಿಗೆ 2 ಕಪ್ ಮೈದಾಗೆ 1 ಕಪ್ಪು ಚಿರೋಟಿ ರವೆ, ಸ್ವಲ್ಪ ಉಪ್ಪು ಮತ್ತು ತುಪ್ಪ ಹಾಕ್ಕೊಂಡು ನೀವು ಹೇಗೆ ಚಪಾತಿ ಹಿಟ್ಟು ಕಲಿಸ್ಕೊತೀರೋ ಹಾಗೆ ಕಲಸಿಟ್ಕೊಳ್ಳಿ. ಇಲ್ಲಿ ನಾನು ಸಕ್ಕರೆಗೆ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಪೌಡರ್ ಮಾಡಿ ಇಟ್ಕೊತಿದ್ದೀನಿ. ಅಕ್ಕಿ ಹಿಟ್ಟಿಗೆ 4 ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಅದನ್ನು ಕಲಸಿಟ್ಕೊಳ್ಳಿ. ನಾನು ಕಲಸಿರೋ ಕ್ವಾಂಟಿಟಿಗೆ ಒಂದು 7ರಿಂದ 8 ಬಿಲ್ಲೆಗಳಾಗುತ್ತೆ. ನೀವು ಹೇಗೆ ಚಪಾತಿನೆಲ್ಲ ಲಟ್ಟಿಸ್ಕೊತೀರಲ್ಲ ಹಾಗೆ ಸೇಮ್ ಲಟ್ಟಿಸ್ಕೊಂಡ್ರೆ ಆಯಿತು. ಆಮೇಲೆ ಮುಂಚೆನೇ ನೀವು ಅಕ್ಕಿ ಹಿಟ್ಟು ಮತ್ತು ತುಪ್ಪನ ಕಲಿಸ್ಕೊಂಡಿರ್ತೀರಲ್ಲ, ಅದು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ನೀವು ನೀಟಾಗಿ ಹಚ್ಚಬೇಕು. ಇದೇ ಥರ ಸೇಮು ನೀವು 4ರಿಂದ 5 ಚಪಾತಿ ಮಾಡಿದ್ರೆ ಲೇಯರ್ ತುಂಬ ಚೆನ್ನಾಗಿ ಬರುತ್ತೆ. ನೀವೆಷ್ಟು ಚಪಾತಿ ಹಾಕ್ತಿರೋ ಅಷ್ಟು ಲೇಯರ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಜಸ್ಟ್ ಈ ಥರ ರೋಲ್ ಮಾಡಿಬಿಟ್ಟು ನೀವು ಪೂರಿಗೆಲ್ಲ ಬಿಲ್ಲೆ ಮಾಡ್ಕೋತೀರಲ್ಲ ಆ ಥರ ಮಾಡ್ಕೊಳ್ಳಿ. ನೋಡ್ಬೋದು ನೀವು ಇವಾಗಲೇ ಎಷ್ಟು ಲೇಯರ್ ಕಾಣ್ತಿದೆ ಅಂತ. ತುಂಬ ಜಾಸ್ತಿ ಪ್ರೆಸ್ ಮಾಡಬೇಡಿ, ಜಸ್ಟ್ ಹೀಗೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು ಪೂರಿ ಥರ. ಆಮೇಲೆ ನೀಟಾಗಿ ಅದನ್ನು ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲಿ ಕರೀರಿ. ಅದನ್ನು ಕ್ಲೀನಾಗಿ ಎಲ್ಲ ಕಡೆ ನೀಟಾಗಿ ಕರ್ದಾಗಿದೆ ಅಂತ ಅಂದಮೇಲೆ ಬಿಸಿ ಇದ್ದಾಗಲೇ ಸಕ್ಕರೆ ಪುಡಿ ಹಾಕಿ ನೀಟಾಗಿ ಅಂಟ್ಕೊಳ್ಳುತ್ತದು. ಸೊ ಸಖತ್ತಾಗಿ ಹಬ್ಬಗಳ ಹತ್ರ ಬರ್ತದೆ, ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಬಾಯ್.